ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ನಂಬ ಬಂದಿದ್ದೀನಿ. ಮುರ್ದ್ ಬೀಳ್ತಿರೋ ಸಂಸಾರನ ನೀವೇ ಸರಿ ಮಾಡ್ಬೇಕು.
ವಿ ನೀವು ನನ್ನ ಬಿಡು. ನೀನ್ ಯಾಕೆ ಇಷ್ಟೊಂದು ಸುಸ್ತಾದ್ರೂ ಉರುಳು ಸೇವೆ ಮಾಡ್ತಿದೀಯ? ಅದು ಅದು ಎಲ್ಲ ಕೇಳಿಸ್. ನಿನ್ನಿಂದ ನಿಮ್ಮನೆ ಸಂಸಾರ ಹಾಳಾಗ್ತದೆ ಅಂತನಾ?
ನೀ ನೀವ್ ಯಾವಾಗ ಕೇಳಿಸ್ಕೊಂಡ್ರೆ?
ನಾನ್ ಇಲ್ಲೇ ಇದ್ನಲ್ಲ. ನಿನ್ ಮನೆ ಈ ರೀತಿ ಆಗಿರೋದ್ರಲ್ಲಿ ನಿನ್ ತಪ್ಪು ಯಾವ್ದೂ ಇಲ್ಲ. ಅವ್ರವ್ರು ಮಾಡಿರೋ ಪಾಪ ಇವತ್ತು ಅವ್ರವ್ರನ್ನೇ ಕಾಡ್ತಾ ಇದೆ. ಮೈಗೆ ಎಣ್ಣೆ ಹಚ್ಕೊಂಡವನು ಕೈಗಳಿಂದ ಜಾರ್ ಹೋದ, ಆದ್ರೆ ಸೂರ್ಯನ ಶಾಖದಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಕರ್ಗನ ಯಾರೋ ಒಬ್ಬ ಹೊತ್ಕೋಬೋದು, ಆದ್ರೆ ಕರ್ಮನ ಪ್ರತಿ ಒಬ್ಬ ಹೊರಲೇಬೇಕು. ಅದೇ ಸೃಷ್ಟಿ ನಿಯಮ.
ನನ್ಗೂ ಅದೇ ಭಯ ಆಗ್ತಿರೋದು. ಗಂಡ ಹೆಂಡತಿ ದೂರ ಆಗೋದಕ್ಕೆ, ನನ್ ಮಾವ ನೋವು ತಿಂದಿರೋದಕ್ಕೆ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ.
ಶಾಲೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಹೊಡೆಯೋರು ಉಮೇಶ್. ನನ್ನಿಂದ ಅವನಿಗೆ ಪೆಟ್ಟು ಬಿತ್ತು ಅಂತ ಅವನು ವ್ಯಥೆ ಪಡಬಾರ್ದು. ಅವರಿಗೆ ಶಿಕ್ಷೆ ಕೊಟ್ಟಿದ್ದು ಕರ್ಮ ಅನ್ನೋ ಮೇಷ್ಟ್ರು. ನೀನು ಪೆತ್ತ ಅಷ್ಟೇ, ನಿಂದ ಏನೂ ತಪ್ಪಿಲ್ಲ.
ಆದ್ರೆ ಸದಾ ನಮ್ ಸಂತೋಷಕ್ಕೆ ಅಂತ ಇದ್ ಮಾವ ನೋವು ತಿಂತಿರೋದು.
ಪೂರ್ವ ಜನ್ಮದ ಕರ್ಮನೇ ಕಾರಣ ಆಗಿರ್ಬೋದು. ರಾಮ ವನವಾಸಕ್ಕೆ ಹೋಗ್ಲಿಲ್ವಾ? ಕೃಷ್ಣ ಜರಾಸಂಧನಿಗೆ ಹೆದರಿ ಸಮುದ್ರ ಮಧ್ಯದಲ್ಲಿ ವಾಸ ಮಾಡ್ಲಿಲ್ವಾ? ರಾಮ ಕೃಷ್ಣನಂಥವ್ರನ್ನೇ ಭೂಸ್ಪರ್ಶ ಬಿಟ್ಟಿಲ್ಲ. ಇನ್ನ ನಿಮ್ಮ ಮಾವನ್ ಬಿಡತ್ತಾ?
ಆದ್ರೆ ಇದಕ್ ಪರಿಹಾರ?
ಕಾಲಾಯ ತಸ್ಮೈ ನಮಃ. ಕಾಲಾನೇ ಉತ್ತರ ಕೊಡುತ್ತೆ.
ಕೆಟ್ಟ ಕಾಲಕ್ಕೆ ಬೇಗ ಒಂದ್ ಅಂತ್ಯಕಾಲ ಅನ್ನೋದ್ ಬರ್ಬೇಕು. ಆದಷ್ಟ್ ಬೇಗ ಮನೆ ಮೊದಲಿನ ತರ ಆಗ್ಬೇಕು. ಗಂಡ ಹೆಂಡತಿರಿಬ್ರು ಒಂದ್ ಮನೆ ಇರ್ಬೇಕು. ಅದಕ್ಕೆ ನಾನು
ಒಳ್ಳೇದಾಗಿದ್ದಾಗ ಉತ್ತರಾನು ಒಳ್ಳೇದಾಗೆ ಬರುತ್ತೆ. ಆಯ್ತು, ಇನ್ ಎರಡೇ ಎರಡು ದಿನದಲ್ಲಿ ನಿನ್ನ ಆಸೆ ನೆರವೇರುತ್ತೆ.
ನಿಜ ನಾವು
ಖಂಡಿತ ಆಗುತ್ತೆ. ಸುಸ್ತಾಗಿದ್ಯಾ? ಹುಷಾರಾಗಿ ಮನೆಗೆ ಹೋಗು ಮೀನಾ.
ನೀವು ನೋಡಿದ್ಮೇಲೆ ನನ್ನ ಆಯಾಸ ಸುಸ್ತು ಎಲ್ಲ ಹೊಟ್ಟೋಯ್ತು. ತುಂಬಾ thanks ನನ್ನನ್ನ ಕಾಪಾಡಿದ್ಕೆ. ನನ್ ಮನ್ಸಲ್ಲಿರೋ ಗೊಂದಲಕ್ಕೆ ಪರಿಹಾರನೂ ಕೊಟ್ರಿ. ನಾನ್ ಇನ್ ಬರ್ತೀನಿ. ನನ್ ಹೆಸರು ಹೇಗ್ ಗೊತ್ತಾಯ್ತು ಇವ್ರಿಗೆ? ಈಗ ತಾನೇ ಇಲ್ಲೇ ಇದ್ರು, ಎಲ್ಲೋದ್ರು ಇವ್ರು? ಹಲೋ,
ಇನ್ನೂ ಎಷ್ಟು ದಿನ ಸತಾಯಿಸ್ತೀರಾ?
ಗೊತ್ತಿಲ್ಲ,
ಗೊತ್ತಿಲ್ಲ ಅಂದ್ರೆ ನಾನು ಕಾಯ್ಬೇಕೋ ಬೇಡವೋ?
ನಿಮ್ಮಿಷ್ಟ.
ನನಗೇನಿಷ್ಟ ಯಾರಿಷ್ಟ ಅಂತ ಹೇಳಾಗಿದೆ, ರಿಪ್ಲೈ ಬಂದಿಲ್ಲ ಅಷ್ಟೆ.
ಸ್ವಲ್ಪ ದಿನ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿದ್ನಲ್ಲ.
ಲವರ್ನ ಫ್ರೆಂಡ್ ತರ ಟ್ರೀಟ್ ಮಾಡೋದಕ್ಕೆ ನನಗೆ ಬರುತ್ತೆ, ಆದ್ರೆ ಲವ್ ಮಾಡ್ತಾರ ಹುಡುಗಿ ಜೊತೆ ಫ್ರೆಂಡ್ ತರ ಅಲ್ಲಿ ನಾಟಕ ಮಾಡೋದಕ್ಕೆ ನನಗೆ ಬರಲ್ಲ. ಯಾವತ್ತೂ ತೊಂದರೆ ಮಾಡಲ್ಲ.
ಸೊ ಬರ್ಬೇಡಿ ಅಂತ ಹೇಳಿದ್ರೆ ಬರ್ದೇನೆ ಹೋಗ್ಬಿಡ್ತೀರ ಅಲ್ವಾ?
ನಾನು ಬೈಕ್ನ ಟರ್ನ್ ಮಾಡ್ಕೊಂಡು ನಿನ್ನ ಹತ್ರ ಬಂದು ನಿಲ್ತೀನಿ. ನೀನು ನನ್ನ ಗಾಡಿ ಹತ್ತಿದ್ರೆ ನನ್ನ ಪ್ರೀತಿನ ಒಪ್ಕೊಂಡಾಗೆ, ಇಲ್ಲಾಂದ್ರೆ ಖಂಡಿತ ಯಾವತ್ತೂ ನಿನಗೆ ತೊಂದರೆ ಕೊಡಲ್ಲ.
ಅಲ್ಲ ರೀ, ನೀವ್ ಇಷ್ಟು ಬೇಗ.
ನೋಡಮ್ಮ, ಹುಡುಗ ವಿದ್ಯಾವಂತನಾಗಿದ್ದಾನೆ, ಬುದ್ಧಿವಂತನಾಗಿದ್ದಾನೆ. ಅಷ್ಟೇ ಅಲ್ಲದೆ ನಿನ್ನ ಮನಸಾರೆ ಪ್ರೀತಿಸ್ತಾನೆ, ಕೈ ತುಂಬಾ ಸಂಪಾದನೆ ಕೂಡ ಮಾಡ್ತಾವನೆ. ಇಷ್ಟ ಅಲ್ಲ ಅಂದ್ರೆ ಕಾರಣ ಕೊಡು, ಇಲ್ಲಾಂದ್ರೆ ಒಪ್ಕೊಮ್ಮ.
Thank you so much Kanaka, ನನ್ನ ಪ್ರೀತಿನ ಒಪ್ಕೊಂಡಿದ್ದು.
ಹಲೋ, ಇಲ್ಲಿ ಬಸ್ ಬರ್ತಿರ್ಲಿಲ್ಲ, ಡ್ರಾಪ್ ಸಿಗುತ್ತೆ ಅಂತ ಬಂದ್ ಕೂತಿದ್ದಷ್ಟೇ.
ಹಾಗಾದ್ರೆ ಬಸ್
ಡ್ರಾಪ್ ಸಿಗುತ್ತೆ ಅಂತ ಬಂದ್ ಕೂತಿದ್ದಷ್ಟೇ.
ಹಾಗಾದ್ರೆ ಬಸ್ ಬರೋ ಕಡೆ ಇಳಿಸ್ಬಿಡ್ಲಾ?
ನಂಬಿ ಕೂತಾಗಿದೆ, ಅರ್ಧ ದಾರಿಲಿ ಕೈ ಬಿಡಲ್ಲ ಅನ್ನೋ ನಂಬಿಕೆನೂ ಇದೆ.
ಇಲ್ಲ ಕನಕ, ಖಂಡಿತ ಇಲ್ಲ. Thank you, thank you so much.
ಏನೇ ಸುಂದ್ರಿ ಲೇ, ಏನೇ ನಿಂದು ಕಪ್ಪೆ ನಾಲ್ಗೆ ನೋಡಿರೋ ಸೊಳ್ಳೆ ಮುಖ ತರ ಇದೆ ನಿಂದು. ಆ ఏంటి ఈ భయము, అదేంటి ఈ విరహము చెప్తారా? లేదు నేనే తెలుసుకోవాలా? చెప్పండి, చెప్పు. ಲೇ ಹೇಳಲೇ.
ಸುಮ್ನೆ ಇರ್ರಿ, ನೀವು ಬೇರೆ.
ನಾನು ಬೇರೆ ಅಲ್ಲ, ನಾನೇ ನೀನು, ನೀನೇ ನಾನು. ಹೇಳಮ್ಮ, ಯಾಕಮ್ಮ ಡಲ್ ಆಗಿದ್ಯಾ?
ರೀ, ಮನೆ ಎಲ್ಲ ಬಿಗ್ಗು ಅಂತಿದೆ.
ಹಾ, ಮಾತಿನ ಪೆಟ್ಟಿಗೆಗೆ ಬೀಗ ಹಾಕದಂಗಿದೆ. ಸಕ್ಕರೆ ಅರ್ಚಾಟ, ಅಪ್ಪನ್ ನೀತಿ ಪಾಠ, ಮೈಕಮ್ಮನ ಕೌಂಟ್ರು, ರವಿ ಎನ್ಕೌಂಟ್ರು, ಪೆಂಗೆನ ಪೆಂಗ್ತನ, ಪೌಡ್ರು ಮಾಯಾಜಾಲ ಎಲ್ಲ ಮಿಸ್ ಆಗಿರೋ ಮಾಯಾ ಬಜಾರ್ ಆಗ್ಬಿಟ್ಟಿದೆ ಕಣೆ ಮನೆ. ಇದೆ ಊಟ ಮಾಡಿಸ್ತೀನಿ.
ಅಯ್ಯೋ ರೀ, ಮನೇಲಿ ಅಡ್ಗೆ ಮಾಡ್ತಿದ್ನಲ್ಲ.
ಲೇ, ಊಟ ಮಾಡೋದ್ ನಾವಿಬ್ರೇ, ಅದಕ್ಕೆ ನೀನು ಅಡ್ಗೆ ಮನೆ ನಿಂತ್ಕೊಂಡು ಒಂದು ಗಂಟೆ ಅಡ್ಗೆ ಮಾಡ್ಬೇಕು. ಅದಕ್ಕೆ ನಾನು ರೋಡ್ ಸೈಡ್ ಅಲ್ಲಿ ಮಾಡ್ತಾ ಇರ್ತಾರಲ್ಲ ಚಿತ್ರಾನ್ನಗಳು, ಎರಡು ವಡೆಗಳು, ಇನ್ನು ಚಟ್ನಿಗಳು ತಂದಿದ್ದೀನಿ. ಚಟ್ನಿಗಳು, ಚಿತ್ರಾನ್ನಕ್ಕೆ ಚಟ್ನಿಗಳು ಅದ್ಕೊಂಡು ತಿಂತಾ ಇದ್ರೆ ಸ್ವರ್ಗದಲ್ಲಿ ಒದ್ಕೊಂಡು ಮಲ್ಕೊಂಡಂಗಿರತ್ತೆ. ತಿಂತಾ ಇದ್ರೆ ಸೈಲೆಂಟ್ ಆಗಿ ತಿನ್ಬೇಕು.
ರೀ, ನನಗ್ ಬೇಡ.
ಚಿತ್ರಾನ್ನ ಬೇಡ ಅನ್ನೋದು ಒಂದೇ, ಅರ್ಶಿನ ಕುಂಕುಮ ಬೇಡ ಅನ್ನೋದು ಒಂದೇ. ಲೇ, ಇದು ಮಿಡಲ್ ಕ್ಲಾಸ್ ಬಿರಿಯಾನಿ. ಇರು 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 ಇರು, ಇದು ಓಪನ್ ಮಾಡ್ಬಿಟ್ಟು ನಾನೇ ತಿನ್ನಿಸ್ತೀನಿ ನಿನಗೆ. ಬಂದೆ ಬಂದೆ ಬಂದೆ. ಹಾ ಹಾ, ಕರೆಕ್ಟಾಗಿ ಇಟ್ಕೋ ಇಟ್ಕೋ ಇಟ್ಕೋ, ಕಲ್ಬಿಟ್ಟಿ ಆಮೇಲೆ. ಹಾ, ಒಂದ್ ನಿಮಿಷ ನೋಡಿ ಇಲ್ಲಿ ಈ ವಡೆನ ಹಿಂಗೆ ಸಣ್ಣ ಸಣ್ಣದಾಗಿ ಸಣ್ಣದಾಗಿ ಪೀಸ್ ಮಾಡ್ಬಿಟ್ಟು ಹಿಂಗ್ ಹಾಕ್ಬಿಟ್ಟು ಇದು ಇಲ್ಲಿ ಇಟ್ಕೊಂಡಿರೋಣ, ಎಮರ್ಜೆನ್ಸಿಗೆ ಬೇಕಾಯ್ತದೆ. ಇದು ಇರು ಬಂದೆ. ಹಾ ಕುಡಿಲಿ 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 ಕುಡಿಲಿ, ಬಿಡ ಬಾಕ್ಸ್ ಹೇಳ್ತೀನಿ. ಹಾ, ಇಡತ್ತೆ. ಹಾ, ಒಂದ್ ಪೀಸ್ ವಡ ಇಲ್ಲಿ ಇಟ್ಕೊಂಡು ಚಿತ್ರಾನ್ನ ಸಮೇತ ಅದನ್ನ ತಗೊಂಡು ಚೊಟ್ಟಿನಲ್ಲಿ ಹಿಂಗ್ ಅದ್ಕೊಂಡು ಇವಾಗ ಆಮಾಡು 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 ಆಮಾಡು. ಹಾ, ಜೊತೆಗ್ ಜೊತೆಗೆ ಹಾಕೊಂಡು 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 ಹಂಗೆ ನುಂಗು. ಹೆಂಗದೆ?
ನಿಮ್ ಅಣ್ಣ ಎದ್ ಬಂದು ಯಾರಿಗೂ ಹೇಳ್ದೆ ಕೇಳದೆ ಹಾಗೆ ಹೊರಟೋಗ್ಬಿಟ್ರು.
ಏರಿರೋದು ಎಳ್ದಿರ್ಬೇಕು ಅನ್ಸುತ್ತೆ. ಏ ಹೋಗ್ಲಿ ಬಿಡಿ, ಒಳ್ಳೇದಾಯ್ತು ತಾಯಿ. ಆಮೇಲೆ ಅವನು ಬಾಯಿ ಬಿಟ್ರೆ ನಾನು ಹೆಂಡತಿ ನನಗೆ ಸುಳ್ಳು ಹೇಳ್ಬಿಟ್ಲು, ನನ್ನ ಹೆಂಡತಿ ನನಗೆ ಸುಳ್ಳು ಹೇಳ್ಬಿಟ್ಲು ಅಂತ ಒದರ್ತಾ ಇರ್ತಾನೆ.
ಹುಡುಗ್ರೆಲ್ಲ ಹಾಗೇನೆ, ಇನ್ನೊಬ್ರಿಗೆ ತಲೆನೋವು ಬರ್ಸಿ ಒದ್ದಾಡ್ತಾರೆ. ನೀವು ಮಾಡ್ತಿದ್ದಿದ್ದು ಹಾಗೆ ತಾನೆ. ನನ್ಗವಾಗ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ?
ಲೇ, ಕೆರಾನ ಹ್ಯಾಂಡ್ ಕೊಟ್ಟು ಹ್ಯಾಂಡಲ್ ವಿತ್ ಕೇರ್ ಅಂದಂಗಿದು. ಸುತ್ತಿ ಬಳಸಿ ನನ್ ಬುಡಕ್ಕೆ ಬರ್ತೀವ ನೀನು?
ಓಹೋ, ನೀವ್ ಮಾಡಿ ತಪ್ಪನ ನಿಮ್ಗೆ ಹೇಳ್ಬಾರ್ದಾ?
ಹೇಳ್ಬೋದು, ಆದ್ರೆ ಸಮಯ ಸಂದರ್ಭ ನೋಡಿ ತಲೆ ಸವರಿ ಮುತ್ಕೊಟ್ಟು ಮುದ್ದು ಮಾಡ್ತಾ ಹೇಳಿದ್ರೆ ನಾವು ಕೇಳ್ತೀವಪ್ಪ.
ರೀ, ಒಂದೇ ಒಂದ್ ಸುಳ್ಳಿಂದ ಮನೆ ಹೇಗಾಗೋಯ್ತಲ್ವಾ?
ಒಂದ ಸಾವಿರದ ಒಂದು. ಏ, ಆ ಪೌಡ್ರು ಬೇಜ್ ಬೇಜಾನ್ ಡಜ್ ಡಜನ್ ಸುಳ್ಳು ಹೇಳವ್ರೆ.
ಇಲ್ಲ ರೀ, ಆದ್ರೂ ನಾವು ಅವ್ರ ವಿಷಯದಲ್ಲಿ ತುಂಬಾ ತಲೆ ಹಾಕ್ಬಿಟ್ವಿ. ಅವ್ರ ಪಾಠಕ್ಕೆ ಅವ್ರಿದ್ರು, ನಮ್ದೇ ತಪ್ಪು ಅಂತ ಅನ್ಸ್ತಿದೆ.
ಏ ಸುಮ್ಮನೆ ನೀನು, ಅನುಮಾನಗಳು ಕಮ್ಮಿ ಇಲ್ರ ನಮ್ಕ. ಅಪ್ಪನ ವಿಷಯದಲ್ಲಿ ಯಾಕೆ ಸುಳ್ಳು ಹೇಳಿದ್ಲು? ಸಕ್ಕರೆ ಹತ್ರ ಸುಳ್ಳು ಹೇಳಿ ಪಾರ್ಲರ್ ಯಾಕೆ ಓಪನ್ ಮಾಡಿದ್ಲು? ಮೂವತ್ತು ಲಕ್ಷಕ್ಕೆ ಪಿತೃಪಕ್ಷ ತೋರಿಸ್ಬಿಟ್ಲಲ್ಲ ಆ ಗುಂಗ್ರಮ್ಮ, ಅದೆಲ್ಲ ನ್ಯಾಯವೇ?
ರೀ, ಅವ್ರಿಗೆ ಮನೆ ಸೊಸೆ, ಅವ್ರಿಗೆ ಅಧಿಕಾರ ಇದೆಯಲ್ಲ.
ಏ, ಅಧಿಕಾರ ಬೇರೆ, ಸರ್ವಾಧಿಕಾರ ಬೇರೆ. ಎಲ್ಲಾ ಸವಲತ್ತು ನನ್ ಗಂಡಂಗ್ ಒಬ್ಬನಿಗೆ ಬರ್ಬೇಕು ಅಂತ ಆಸೆ ಪಟ್ಲಲ್ಲ, ಅದು ಸರಿನಾ? ಆಮೇಲೆ ಇನ್ನೊಂದ್ ಮ್ಯಾಟ್ರ್ ಗೊತ್ತು?
ಏನು?
ಇಷ್ಟೆಲ್ಲ ಸುಳ್ಳು ಹೇಳೋದಕ್ಕೆ ಬೇರೆನೆ ಮ್ಯಾಟ್ರ್ ಇದೆ ಅಂತ ಅನಿಸ್ತಾ ಇದೆ.
ಹಿಂಗೂ
ಹಂಡ್ರೆಡ್ ಪರ್ಸೆಂಟ್ ಹೇಳಿರ್ತಾರೆ, ಅಥವಾ ಹೇಳಿರೋ ಸುಳ್ಳಿಗಿನ್ನ ಬೇರೆನೇ ಕಾರಣ ಇದೆ. ನಮಗ್ ಗೊತ್ತಾಗಿರೋದು ಬರೀ ಹತ್ತು ಪರ್ಸೆಂಟ್ ಸತ್ಯ ಅಷ್ಟೇ, ಇನ್ನು ತೊಂಬತ್ತು ಪರ್ಸೆಂಟ್ ಸತ್ಯ ತಿಳ್ಕೊಳ್ಳೋದಿದೆ ಬಾಕಿ.
ಅಯ್ಯಯ್ಯೋ.
ಹ್ಮ್ ಈಗ ನೋಡಿ, ನಾನು ಇನ್ನೊಂದು ಕೆಲಸ ಮಾಡೋಣ. ಮನೇಲಿ ಬೇರೆ ಯಾರು ಇಲ್ಲ, ನಾನು ನೀನು ಇಬ್ರೇ. ಲೇ, ನೌಟಂಕಿ ನಾರದೆ ನವರಸಿ ವಿಷಾರದೆ ಅಲ್ಲೆಲ್ಲ ಒಬ್ಬರ ನೀನು ಇಬ್ರು ಸೇರಿ ಗುಂಗ್ರಮ್ಮನ್ ರೂಮ್ಗೆ ಹೋಗಿ ಫುಲ್ಲು ಸರ್ಚಿಂಗ್ ಮಾಡೋಣ. ಬೇರೆ ಏನಾದ್ರು ಸಿಕ್ಕರು ಸಿಗ್ಬೋದು.
ಏ ಹೋಗ್ರಿ, ಹಾಗೆಲ್ಲ ಇನ್ನೊಬ್ರು ರೂಮ್ನ ಚೆಕ್ ಮಾಡ್ಬಾರ್ದು.
ಏ, ಹಂಗ ಅನ್ಕೊಂಡ್ ಸುಮ್ನೆ ಇರೋದಕ್ಕೆ ಕಣೆ ಇಲ್ಲಿ ತಪ್ಪ ಮೇಲೆ ತಪ್ಪು ತಪ್ಪ ಮೇಲೆ ತಪ್ಪಾಗ್ತಾ ಇರೋದು. ಅದೇನು ಸ್ವಾರಸ್ಯಗಳಿದ್ವು ಎಲ್ಲ ಕಣ್ಣಿಡ್ದ್ಬಿಟ್ಟು ಒಟ್ಟೊಟ್ಟಿಗೆ ಹಂಗೆ ಸಿನಿಮಾ ತೋರ್ಸ್ಬಿಡೋಣ ನಮ್ದು. ಆಗೋದೇನಿದೆ ಅದೆಲ್ಲ ಆಗಿ ಆಮೇಲೆ ಪರಿಶುದ್ಧವಾಗಿ ಪೆಂಗಿನ ಜೊತೆ ಜೀವನ ಮಾಡ್ಲಿ ಆ ಗುಂಗ್ರಿ.
ಇಲ್ಲ ರೀ, ಇನ್ನೊಬ್ರು ರೂಮ್ನ ಆ ತರ ಸರ್ಚ್ ಮಾಡೋದು ನಂಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ. ಕಾಣಿಸ್ತಿಲ್ಲ.
ಹಂಗ ಹ್ಮ್ ಇರು ನಿಮಿಷ, ಇದು ಹಿಡ್ಕಮ್ಮ ಕೈಯಲ್ಲಿ. ಹಾ, ಈಗ ಇದನ್ನ ಸುರುಳಿ ಸುತ್ತ ಮೇಲೆ ಬಿಸಾಕು. ತಲಕಾಯಿಗಳು ಬಂದ್ರೆ ನಾವ್ ಹೇಳ್ದಂಗ್ ಕೇಳ್ಬೇಕು. ಬಾಲ ಬಾಲಂಗೋಚಿಗಳು ಬಂದ್ರೆ ತಮ್ದೆಯ.
ಸರಿ ಆಯ್ತು.
ಹೋ, ತೆಗಿ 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 ತೆಗಿ. ಹಿಂಗೆ ವೀರಾಂಜನೇಯ. ಹೋ, ತೆಗಿ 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 ತೆಗಿ. ಹಿಂಗೆ ವೀರಾಂಜನೇಯ ಗದೆ ಹಿಡ್ಕೊಂಡು ನನ್ ಪರವಾಗಿ ನಿಂತವನೆ. ಗುಂಗ್ರಿ ಸೀಕ್ರೆಟು ಬೇರೆ ಏನೋ ಅದೇ. ಕೊಡಿಲ್ಲ ಕೊಡಿಲ್ಲ ಕೊಡಿಲ್ಲ. ಎರಡು ರೂಪಾಯಿ ಆಮೇಲೆ ಹ್ಮ್ ವಾಮ್ಕೊಳಮ್ಮ ಫಸ್ಟ್ ಇದನ್ನ ತಗೋದು. ಚಟ್ನಿ ತಿನ್ನಿಸ್ಲಾ ನಿಂಗೆ?
ರೀ, ಈಗ್ಲೂ ಹೇಳ್ತಾ ಇದೀನಿ, ಈ ರೀತಿ ಇನ್ನೊಬ್ರು ರೂಮ್ನ ಚೆಕ್ ಮಾಡೋದ್ ತಪ್ಪು ರೀ, ಪ್ಲೀಸ್ ರೀ.
ನಾವಿಬ್ರು ಹೋಗಿ ರವಿ ಶ್ರುತಿ ರೂಮ್ ಚೆಕ್ ಮಾಡೋ ತಪ್ಪು. ಯಾಕೆ
ಚೆಕ್ ಮಾಡೋದ್ ತಪ್ಪು ರೀ, ಪ್ಲೀಸ್ ರೀ.
ನಾವಿಬ್ರು ಹೋಗಿ ರವಿ ಶ್ರುತಿ, ಆದ್ರೆ ಇಲ್ಲಿ ಮ್ಯಾಟ್ರ್ ಅದೇ ಮೇಡಮ್. ಕೆಲವು ಪ್ರಾಬ್ಲಮ್ಗಳಿಗೆ ಆನ್ಸರ್ ಸಿಕ್ಬಿಡುತ್ತೆ, ಆದ್ರೆ ಇಲ್ಲಿ ಅದಲ್ಲ ಕತೆ. ಫಾರ್ಮುಲಾಗೂ ಮಾರ್ಕ್ಸ್ ಕೊಡೋದ್ರಿಂದ ಅದ್ರ ಪ್ರಕಾರನೇ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ನಮಗೆ ಈ ರೂಮಲ್ಲಿ ಏನಾದ್ರು ಫಾರ್ಮುಲಾ ಸಿಗತ್ತಾ ಅದನ್ನ ಹುಡ್ಕೋಣ, ಸುಮ್ನೆ ಬಾ.
ಏ ಹೋಗ್ರಿ, ನಾನೇನು ಹುಡ್ಕಲ್ಲ, ನಾನೇನು ಮುಟ್ಟೋದಿಲ್ಲ, ನೀವ್ ಬೇಕಾದ್ರೆ ಹುಡ್ಕೊಳ್ಳಿ.
ಏಯ್, ಮುಟ್ಟೋದಾದ್ರೆ ಹೆಂಗೆ ಮರಿ ಮುಟ್ಟು? ಅದನ್ನೆಲ್ಲ ತೆಗೆದು ತೆಗೆದು ಕೆದಕು ಆಯ್ತಾ?
ಏ
ಕೈ ಮುಗಿತೀನಿ, ಬಾರವ ಬ್ಯಾಡ ಅನ್ಬೇಡ. ಮನೆಗಳು ಕಾಪಾಡಿದ್ದು ಕಾಪಾಡ್ ಲಕ್ಷ್ಮಿ ಆಗಿ ಹೋಗ್ತೀಯ ನೀನು.
ಏ
ಸುಮ್ಮನೆ ಬರ್ತೀಯ ತೆಗೆ ತೆಗೆ ನಂಗೆ ಬಾಳ್ ಬಿಡ್ಲಾ ನಿಂಗೆ? ಆ ಒಳ್ಳೆ ಮಾಡ್ತಾರೆ.
ನಿಧಾನಕ್ಕೆ ಮಾತಾಡಿ ಆಯ್ತು.
ಸುರಜ್ಕೋ.
ಇಲ್ ನೋಡ್ರಿ.
ಓಹೋ, ఇప్పుడు ఉంది ಫಾರ್ಮುಲಾ. ಏನೇ ಇದು ಮೀನಮ್ಮ?
ರೀ, ಇದೆಲ್ಲ ಗಂಡು ಹುಡುಗರ್ ಬಟ್ಟೆ.
ಮನೋಜನ್ ಸೈಜ್ಗಂತೂ ಅಲ್ಲ. ಇಲ್ಲಿದೆ ರಹಸ್ಯ. ಪಕ್ಕ ಅಶ್ವಮೇಧ ಯಾಗ ಕುದುರೆನ ಕಟ್ಟು ಕಳಿಸ್ಬಿಡೋಣ ಹಂಗೆ.
ರೀ, ಹಾಗೆಲ್ಲ ದುಃಖಕ್ ಆಗಲ್ಲ ರೀ. ಆ ರೋಹಿಣಿಯವರು ಯಾವಾಗ್ಲೂ ಬರ್ಡೇ ಇವೆಂಟ್ ಅದಕ್ಕೆಲ್ಲ ಒಪ್ಕೊಂಡಿರ್ತಾರೆ. ಅವಾಗ ಅಕಸ್ಮಾತ್ ಆಗಿ ಯಾವ್ದೋ ಮಗುಗೆ ಬರ್ತಡೆಗೆ ಅಂತ ತಂದಿರ್ಬೋದಲ್ವಾ?
ತಂದಿದ್ರೆ ಅದನ್ನ ಕಾಣ ಓಪನ್ ಆಗಿಡೋರು. ಈ ರೀತಿ ಮಂಚದ ಕೆಳಗಡೆ, ಅದು ಈ ಸೀರೆಗಳ ಮಧ್ಯೆ ಎಲ್ಲ ಯಾಕೆ ಇಡೋರು? ಯಾಕವ ಯಾಕವ ಇದಲ್ಲ?
ಏನೋ ತುಂಬಾ ಅನುಮಾನ ಬರೋ ರೀತಿ ನಡ್ಕೊಂತಿದ್ದಾರೆ ರೀ.
ಕೆ ಜಿ ಎಫ್ ಪಾರ್ಟ್ ಮೂರು ನಾಲ್ಕು ಐದು ಆರು ಎಲ್ಲ ಇಲ್ಲೇ ಇದೆಯಲ್ಲ ವಿನವ. ಅದರಷ್ಟು ಚಿನ್ನ ಬಗದಷ್ಟು ಚಿನ್ನಮ್ಮ. ತಗೋ ತಗೋ ಇದನ್ನ ಇದನ್ನ ತಗೊಂಡೋಗಿ ಕಸ್ತೂರಿ ಅಂಟಿ ಮನೇಲಿರೋ ಸಕ್ಕರೆ ಮುಂದೆ ಇಟ್ಬಿಡೋಣ. ಮಗಂದು ಮಾರ್ ಜಾಲನ ಮಾರ್ಗೋಸ ರೋಡಲ್ಲಿ ಮಾವಿನಕಾಯಿ ಸಿಕ್ಕಡೆ ಜಾಲ ಆಡಿಸ್ದಂಗೆ ಜಾಲ ಆಡಿಸ್ಬಿಡ್ತಾರೆ ಸಕ್ಕರೆ.
ಇಲ್ಲ ರೀ, ಹಾಗೆಲ್ಲ ಮಾಡ್ಬಾರ್ದು. ಈಗ ತಾನೇ ದೊಡ್ಡ ಯುದ್ಧನೇ ಆಗಿದೆ.
ಆ ಏನೇನ್ ಯುದ್ಧ ನಡೀತಾ ಇದೆ ಅದು ನೀನ್ ಹೇಳ್ತಾ ಇದೀಯಾ? ಯುದ್ಧ ಮುಗಿಸ್ಬಿಡೋಣ ಅಂತ ನಾನು ಹೇಳ್ತಾ ಇದೀನಿ. ಒಂದ್ಬಿಡ್ಲಿ ಎಲ್ಲ ಮ್ಯಾಟ್ರು ಹೊರಗಡೆ ಆಗ್ತಾಗೆ.
ಬೇಡ, ಸುಮ್ನೆ ಇರ್ರಿ. ಮೊದ್ಲು ಇದು ಯಾರ್ದು ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಸೈಡ್ ಬಟ್ಟೆ ಹಾಕೊಳ್ಳೋ ಹುಡ್ಗ ನಮ್ಗೆ ಯಾರು ಗೊತ್ತಿರೋರು ಇದಾರ ಅಂತ ತಿಳ್ಕೊಬೇಕು.
ಕೊಡಿಲಿ ಅರ್ಬಿನ ಕ್ವಿಶ್ ಕ್ವಿಶ್ ಗೊತ್ತಾದ್ವು ಗೊತ್ತಾದ್ವು ಗೊತ್ತಾದ್ವು. ಏ, ಇದನ್ನೆಲ್ಲ ಮನೋಜನೇ ಕಡೆ ತಂದಿರೋದು.
ಹೇಗ್ರಿ ಹೇಳ್ತೀರಾ?
ಅಯ್ಯ, ಪೆದ್ದಿ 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 ಜ್ಯೂಸ್ ನೀನು. ನನ್ನ ಪ್ರಕಾರ ಈ ಸೀರೆ ಎಲ್ಲ ನೋಡು, ಗುಂಗ್ರಮ್ಮ ಉಟ್ಕೊಳ್ಳೋದಿಲ್ಲ. ಹೇಗೂ ಗುಂಗ್ರಮ್ಮ ಇದನ್ನೆಲ್ಲ ಹುಡ್ಕಲ್ಲ ಅನ್ನೋ ಧೈರ್ಯದಲ್ಲಿ ಈ ಮಗು ಬಟ್ಟೆನ ಮನೋಜನೇ ಬುಚ್ಚಿಟ್ಟಿದ್ದಾನೆ ಕಣೆ. ಲೇ ಕ್ರಿಶು ಅವನ ಮಗ ಅಂತ ನೀನೇ ಸೊಲ್ತಾ ಇದ್ಯಲ್ಲೇ.
ಹೌದೌದೌದು. ಹಾಗಾದ್ರೆ ಇದೆಲ್ಲ ನಿಮ್ ಅಣ್ಣನ್ ಕೆಲ್ಸನಾ?
ಯಾರು ಬಂದ್ರು ಅನ್ಸುತ್ತೆ ಕಣೆ. ಎತ್ತು ಎತ್ತಿರು, ಬೇಗ ಎತ್ತಿರು, ಬೇಗ ಎತ್ತಿರು. ಈ ರತ್ನಗಿರಿ ರಹಸ್ಯನ ರಾಜ್ಕುಮಾರ್ ಉದಯ್ ಕುಮಾರ್ ತರ ಭೇದಿಸ್ಬಿಡ ರತ್ನಗಿರಿ. ಬೇಗ ಬೇಗ ಬೇಗ. ಹೆಂಗಿತ್ತು ಹಂಗೆ ಇಡಿ, ನೋಡ್ಕೊಂಡು ಎತ್ತಾನೆ ಇಡಿ ತೋರಿಸ್ಕೆ. ಓ, ಇದಿಲ್ಲಿ ಇದೆಲ್ಲಿತ್ತು? ಎಲ್ಲಿತ್ತು?
ಕೆಳಗಡೆ ಕೆಳಗಡೆ
ಕೆಳಗೆ, ಆ ಕಡೆ ಈ ಕಡೆ, ಎಲ್ಲಿ?
ಈ ಕಡೆ.
ಏಯ್, ಯಾಕೋ ಬಾಗಿಲು ತೆಗೆ ಕಷ್ಟ ಆಯ್ತು?
ಏಯ್, ಏನು ನೀನ್ ಬರ್ತೀಯ ಅಂತ ಇಲ್ಲೇ ಬಾಗಿಲಲ್ಲೇ ಕಾಯ್ಕೊಂಡು ಕೂತಿರ್ತೀವ? ಅದೇ ಬಾಂಗ್ಲಾದೇಶದ ದೂರಲ್ಲಿದ್ವಿ ನಾವು, ಅಲ್ಲಿಂದ ಇಲ್ಲಿಗೆ ಬರ್ಬೇಕಲ್ರ? ಹಾ,
ಆಯ್ತಾಯ್ತು.
ಬಾನೊಳಗೆ ಹಿಡ್ದಂಗಿದೆ. ಎಲ್ಲಿಗೋಗಿತ್ತು ಸವಾರಿ?
ಹೊಟ್ಟೆ ಹಸ್ವಾಗ್ತಾ ಇತ್ತು. ನನಗೆಂತ ಮಾಡಾಕೋರ್ ಬೇಕಲ್ಲ ಈ ಮನೇಲಿ.
ಪಾಪ ರೀ.
ಅಯ್ಯ, ನಿನ್ ಪಾಪ ಪಾಪ ಸುತ್ಕೊಂಡು ಹೋಗ ಅಂದೆ. ಯಾರೋ ನೋಡಿದ್ರು ಪಾಪ ಅಂತೇಳಿ ಕೆಲಸ ಮಾಡ್ಕೋ ಹೋಗೆ.
ನೋಡೋದನ್ನ ಮತ್ತೆ ಮತ್ತೆ ನನಗೆ ಬೈಯೋದು. ಇನ್ನೊಂದು ಅಂತ ಬನ್ನಿ ನನ್ನ ಹತ್ರಕ್ಕೆ, ಬಿಸ್ ಬಿಸ್ ಮೊಟ್ಟೆ ಕೈಲಿ ಇಟ್ಬಿಡ್ತೀನಿ ಬಾಯಿ ಮೇಲೆ.
ये सेपरेट वो सेपरेट, ये डिस्कस हम बाद में करेंगे। हाँ, ये तुम जाता मैं आता आता था।
ನಿಮ್ ಮಾತನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಲ್ಯಾನ್ಸ್ ಕ್ಲೂ ಚಾರ್ಲಿನೇ ಬರ್ಬೇಕು.
वो कौन है तुम्हारा मामा है क्या?
ಯಾರ್ಯಾರು? ಏ, ಯಾರಿಗೊತ್ತು, ಹೋಗಯ್ಯೋ.
ನಮ್ಮ ಓ ಲಕ್ಕಮ್ನೆ ಲಕ್ಕಮ್ನೆ.
ಅಜ್ಜಿ, ದೇವ್ರ ಒಳ್ಳೇದ್ ಮಾಡ್ಲಿ. ಹೌದು, ಎಲ್ಲದ ಮನೆ ಆಡ.
ಲೇ,
ಎಲ್ಲಿದೆ ಬರ.
ರಂಗ, ಶಾಂತಿಗ್ ಫೋನ್ ಮಾಡಿ ಬರೋಕ್ ಹೇಳು.
ವಿಡಿಯೋ ಇಷ್ಟ ಆಗಿ.